ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ, ಗಡಿಪಾರ್ ಮಾಡಿ. ಎಂಇಎಸ್ ಗುಂಡಾಗಳಿಗೆ, ಎಂಇಎಸ್ ಗುಂಡಾಗಳಿಗೆ, ಎಂಇಎಸ್ ದೇಶದ್ರೋಹಿಗಳಿಗೆ, ಎಂಇಎಸ್ ದೇಶದ್ರೋಹಿಗಳಿಗೆ.
ಚಳಿಗಾಲದ ಅಧಿವೇಶನದಲ್ಲಿ ಮಹಾಮೇಳ ನಡೆಸದಂತೆ ಎಂಇಎಸ್ ವಿರುದ್ಧ ಕರವೇ ಪ್ರತಿಭಟನೆ. ಚಳಿಗಾಲದ ಅಧಿವೇಶನದ ವಿರುದ್ಧ ಮಹಾಮೇಳ ನಡೆಸದಂತೆ ಮಹಾರಾಷ್ಟ್ರ ಏಕೀಕರಣ ಸಮಿತಿಗೆ ಆಗ್ರಹಿಸಿ ಕನ್ನಡಪರ ಸಂಘಟನೆಗಳು ಪ್ರತಿಭಟನೆ ನಡೆಸಿದವು. ಬೆಳಗಾವಿಯಲ್ಲಿ ಮುಂದಿನ ತಿಂಗಳು ನಡೆಯಲಿರುವ ಚಳಿಗಾಲದ ಅಧಿವೇಶನ ವಿರೋಧಿಸಿ ಮಹಾಮೇಳಾವ ಜಿಲ್ಲಾಧಿಕಾರಿಗೆ ಮಹಾರಾಷ್ಟ್ರ ಏಕೀಕರಣ ಸಮಿತಿ ಮನವಿ ಸಲ್ಲಿಸಿದ್ದು, ಯಾವುದೇ ಕಾರಣಕ್ಕೂ ಜಿಲ್ಲಾಧಿಕಾರಿ ಅವಕಾಶ ನೀಡಬಾರದು ಎಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಪ್ರತಿಭಟನಾಕಾರ ವಾಜಿದ್ ಹಿರೇಕುಡಿ ಮಾತನಾಡಿ, ಯಾವುದೇ ಕಾರಣಕ್ಕೂ ಎಂಇಎಸ್ ಮಹಾಮೇಳ ಆಯೋಜಿಸಲು ಅವಕಾಶ ನೀಡಬಾರದು. ಮಹಾಮೇಳವ ಆಯೋಜಿಸಿದರೆ ಬೆಂಗಳೂರಿನಿಂದ ಜನರನ್ನ ಕರೆಸಿ ಬೆಳಗಾವಿಯಲ್ಲಿ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ಇನ್ನು ಮಹಾಂತೇಶ್ ರಡಗಟ್ಟಿಮುಟ್ಟು, ಪೊಲೀಸ್ ಇಲಾಖೆ ಎಂಇಎಸ್ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು. ಅಧಿವೇಶನದ ವಿರುದ್ಧ ಮಹಾಮೇಳಾವ ಆಯೋಜಿಸುತ್ತಿರುವ ಎಂಇಎಸ್ ಮುಖಂಡರನ್ನ ಗಡಿಪಾರು ಮಾಡಬೇಕು ಎಂದು ಒತ್ತಾಯಿಸಿದರು. ಈ ಪ್ರತಿಭಟನೆಯಲ್ಲಿ ಕರವೇ ಅಧ್ಯಕ್ಷ ವಾಜಿದ್ ಹಿರೇಕುಡಿ, ಸಲೀಂ ಕಾಲೇಖಾನ್, ಯೂನುಸ್ ಹಿರೇಕುಡಿ, ಎಂಎ ಬಸಾಪುರಿ, ದಿಲಾವರ್ ಪೆಂಡಾರಿ, ಅನ್ನಪೂರ್ಣ ಅಸೂರ್ಕರ್, ಮಹಾದೇವಿ ಕೋಳಿ, ಸಂಗೀತಾ ಕಾಂಬ್ಳೆ ಹಾಗೂ ಎಲ್ಲ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಬೆಳಗಾವಿಯ ಅಧಿವೇಶನದಲ್ಲಿ ಎಂಇಎಸ್ ಗುಂಡಾಗಳು ಇಲ್ಲಿ ಮಹಾಮೇಳಾವ ಮಾಡುವುದರ ಮೂಲಕ ಇಲ್ಲಿ ಕನ್ನಡ ಮರಾಠಿಗರಲ್ಲಿ ಇರುವಂತಹ ಬಾಂಧವ್ಯನ ಹದಗೆಡಿಸುವಂತ ಕೆಲಸ ಮಾಡುವುದು ಈ ಎಂಇಎಸ್ ಹಾಗೂ ಶಿವಸೇನೆ ಆಗಿರಬಹುದು. ಕೂಡಲೇ ರಾಜ್ಯ ಸರ್ಕಾರ, ಇದು ಕೊನೆಯ ಬಾರಿಗೆ ನಾವು ಅವ್ರಿಗೆ ಹೇಳ್ತೇವೆ, ರಾಜ್ಯ ಸರ್ಕಾರಕ್ಕೆ ಇನ್ನು ಕೆಲವೇ ದಿನಗಳಲ್ಲಿ ಎಂಇಎಸ್ ಹಾಗೂ ಶಿವಸೇನೆ ಸಂಘಟನೆಗಳನ್ನ ಸಂಪೂರ್ಣವಾಗಿ ನಿಷೇಧಿಸಬೇಕು. ಆ ಎಲ್ಲ ನಾಯಕರನ್ನ ಬೆಳಗಾವಿಯಿಂದ ಗಡೀಪಾರು ಮಾಡಬೇಕು. ಇಲ್ಲವಾದರಲ್ಲಿ ಬೆಳಗಾವಿಯಲ್ಲಿರುವ ಈ ಕನ್ನಡ ಮರಾಠಿಗರಿರುವಂಥ ಬಾಂಧವನ್ನ ಹಾಳು ಮಾಡುವಂತ ಕೆಲಸ ಬಹಳ ವರ್ಷದಿಂದ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ಒಂದು ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಳ್ಳುವುದರ ಮೂಲಕ ಆ ಎಲ್ಲ ಎಂಇಎಸ್ ನಾಯಕರನ್ನ ಗಡೀಪಾರು ಮಾಡೋದು ಈ ಮೂಲಕ ಎಚ್ಚರಿಕೆ ಕೊಡ್ತಾರೆ. ಕರ್ನಾಟಕ ರಕ್ಷಣಾ ವೇದಿಕೆ ಉತ್ತರ ಕರ್ನಾಟಕದ ಅಧ್ಯಕ್ಷ ಮಹಾಂತೇಶ್ ರಣಗಡಿಮಠ್, ಬೆಳಗಾವಿ.
ಎಂಇಎಸ್ನವರು ಬಾಲ ಬಿಚ್ಚುವಂತ ಕೆಲಸ ಮಾಡ್ತಾ ಇದ್ದಾರೆ. ಏಕೆಂದ್ರೆ ಸುಮಾರು ವರ್ಷಗಳಿಂದ ನಾವು ಹೋರಾಟ ಮಾಡ್ಕೊಂಡ್ ಬಂದ್ರು ಕರ್ನಾಟಕ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತಿದೆ ಅಂತ ಕಾಣಿಸ್ತಾ ಇದೆ ನಮಗೆ. ಅಂದ್ರೆ 2023ರಲ್ಲಿ ಯಾವ ರೀತಿ ಅವ್ರನ್ನು ಮಹಾಮೇಳ ಮಾಡಕ್ಕ ಅವಕಾಶ ಕೊಟ್ಟಿಲ್ಲ, ಬ್ಯಾನ್ ಮಾಡಿದ್ರಲ್ಲ, ಅದೇ ರೀತಿ ಸರ್ಕಾರ ವಿರುದ್ಧವಾಗಿ ಇವರು ಮಹಾಮೇಳವನ್ನು ಮಾಡ್ತಾರಲ್ಲ, ಈ ವರ್ಷ ನಂತರ ಇವ್ರನ್ನ ಹೊರಗಡೆ ಹಾಕುವಂತ ಕೆಲಸ ಮಾಡಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಶಿವರಾಮೇಗೌಡ ಬಣದಿಂದ ಖಂಡಿತವಾಗಿ ಇದನ್ನು ಹೋರಾಟವನ್ನು ನಡೀತಾ ಇದೆ. ಇವರು ಏನೋ ಒಂದ್ ವೇಳೆ ಅಲ್ಲಿ ಮಹಾಮೇಳವನ್ನು ಮಾಡುವಂತ ಕೆಲಸ ಮಾಡಿದ್ರೆ ಈಗ ಬರುವಂತ ಡಿಸೆಂಬರ್ 6ನೇ ತಾರೀಕಿಗೆ ಬೆಂಗಳೂರಿಂದ ರಾಜ್ಯಾಧ್ಯಕ್ಷರನ್ನ ಕರೆಸಿ ಇದು ರಾಜ್ಯಾದ್ಯಂತ ಹೋರಾಟವನ್ನು ಮಾಡಿಸ್ಬೇಕಂತ 6ನೇ ತಾರೀಕಿಗೆ ಬೆಳಿಗ್ಗೆ 12:30ಗೆ ನಾವು ಎಲ್ಲೇ ಇರುವಂತ ಅದು ಕಾರ್ಯಕ್ರಮ ಮಾಡ್ತಾ ಇದಾರಲ್ಲ, ಅಲ್ಲೇ ಹೋಗಿ ನಾವು ಮಸಿ ಬಿಡುವಂತ ಕೆಲಸವನ್ನು ಮಾಡ್ತಾ ಇದೀವಿ. ಇದು ಪೊಲೀಸ್ ಇಲಾಖೆ ದಯವಿಟ್ಟು ಅವ್ರಿಗೆ ಸಹಕಾರ ಯಾಕೆ ಕೊಡ್ತಾ ಇದ್ರಿ ಅನ್ನೋದು ಗೊತ್ತಿಲ್ಲ. ಅವ್ರನ್ನ ಎಲ್ಲರನ್ನು ಬಗ್ಸುವಂತ ಕೆಲಸ ಮಾಡ್ಬೇಕಾಗಿತ್ತು. ಯಾಕೆ ಅವ್ರನ್ನ ಬಗ್ಸೋದಿಲ್ಲ?
ಜಿಲ್ಲಾಧಿಕಾರಿಗಳು ಮನವಿ ಪಡೆಯೋರು ಅವರು.
ಜಿಲ್ಲಾಧಿಕಾರಿಗಳಿಗೆ ಅವರು ಒಳಗಿಂದ ಒಳಗೆ ಬಂದು ಮನವಿಯನ್ನು ಕೊಡ್ತಾ ಇದ್ದಾರೆ. ನಮ್ಮ ಪೊಲೀಸ್ ಇಲಾಖೆಯವರು ಅವ್ರಿಗೆ ಯಾಕೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ?
ಅಲ್ಲ, ರಾಜ್ಯೋತ್ಸವಕ್ಕೂ ಹಿಂಗ ಮಾಡಿದ್ರು, ನಾವು ಮಾಡಿ
ರಾಜ್ಯೋತ್ಸವಕ್ಕೂ ಅನುಮತಿ ಕೊಡುದಿಲ್ಲ ಅಂತ ಹೇಳಿ ಜಿಲ್ಲಾಧಿಕಾರಿ ಅವರು ಬಹಳ ಪ್ರೀತಿ ಶಾಂತ ರೀತಿಯಿಂದ ಹೇಳಿದ್ರು.
ಆಮೇಲೆ ಪೊಲೀಸರು ಸೆಕ್ಯೂರಿಟಿ ಕೊಟ್ಟರು.
ನಮಗೆ ಬಹಳ ಗೌರವ ಅನ್ಸಿತ್ತು. ಪೊಲೀಸರು ಸೆಕ್ಯೂರಿಟಿ ಕೊಟ್ಟಿದ್ದಾರೆ ಅಂದ್ರೆ ಇವ್ರಿಗೆ ಕರ್ನಾಟಕ ಸರ್ಕಾರಕ್ಕೆ ಮೊದಲನೇದಾಗಿ ನಾಚಿಕೆ ಬರ್ಬೇಕು. ಯಾಕೆ ಇವ್ರಿಗೆ ಪೊಲೀಸ್ ಸೆಕ್ಯೂರಿಟಿ ಕೊಟ್ಟಿದ್ರಿ? ಪೊಲೀಸ್ ಸೆಕ್ಯೂರಿಟಿ ಕೊಟ್ಟು ಅವ್ರಿಗೆ ಯಾಕೆ ಕಾಯ್ಕೊಂತ ಕುಂತಿದ್ರಿ? ನಾವು ಹೋರಾಟ ಮಾಡಕ್ ಹೋದ್ರಂದ್ರ ನಮ್ಮನ್ನ ಅರೆಸ್ಟ್ ಮಾಡುವಂತ ಕೆಲಸ ಮಾಡ್ತೀರಿ. ಮೊದಲನೇದಾಗಿ ಅವ್ರನ್ನ ಅರೆಸ್ಟ್ ಮಾಡಿ ಅವ್ರನ್ನ ಒಳಗೆ ಹಾಕುವಂತ ಕೆಲಸ ಮಾಡ್ಬೇಕು. ಅದನ್ನ ಬಿಟ್ಟು ಹೋರಾಟಗಾರರ ಮೇಲೆ ಅರೆಸ್ಟ್ ಮಾಡಿ ಅವ್ರನ್ನ ಒಳಗೆ ಹಾಕುವಂತ ಕೆಲಸ ಮಾಡ್ತಾ ಇದ್ರಿ. ಯಾಕೆ ನಿಮ್ಗೆ MES ಬೇಕಾ? ನಿಮಗೆ ಇಲ್ಲೇ ಕೆಲಸ ಮಾಡಕ್ ಆಗಲಿಲ್ಲ ಅಂದ್ರೆ ನೀವು ಕರ್ನಾಟಕ ಬಿಟ್ಟು ಹೊರಗೆ ಹೋಗ್ಬಿಡಿ, ನಡೀತಾ ಇದೆ ನಮ್ಗೆ, ನಾವೇ ಮಾಡ್ತೇವೆ.
ಅಲ್ಲ, ಸರ್ಕಾರ ಅಂತ ಅದಕ್ಕೆ ಏನಾದ್ರು ಅವಕಾಶ ಕೊಟ್ರೆ ಏನ್ ಮಾಡ್ತಾರೆ ಮುಂದೆ?
ಸರ್ಕಾರ ಒಂದ್ ವೇಳೆ ಏನಾದ್ರೂ ಅವ್ರಿಗೆ MES ಸಂಘಟನೆ ಅವ್ರನ್ನ ಬ್ಯಾನ್ ಮಾಡಿದ್ರೆ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಶಾಂತ ರೀತಿಯಿಂದ ಇರ್ತೀವಿ. ಒಂದ್ ವೇಳೆ ಅವಕಾಶವನ್ನು ಕೊಟ್ಟರೆ ಕೂಡ ನಾವು ಎಲ್ಲೇ ಮಾಡ್ತಾರಲ್ಲ, ಸಾವಿರಾರು ಜನ ಸೇರಿ ನಾವು ಅಲ್ಲೇ ಹೋಗಿ ಕಾರ್ಯಕ್ರಮವನ್ನು ಮಾಡಿ ಅವ್ರನ್ನೆಲ್ಲರನ್ನು ಮಸಿ ಬೀಳುವಂತ ಕೆಲಸ ಇದು 6ನೇ ತಾರೀಕಿಗೆ ನಾವು ಪ್ರೋಗ್ರಾಮ್ ಅನ್ನು ಮತ್ತೆ ಇಟ್ಕೊಂಡಿದ್ದೇವೆ.
ಪರಿಗಣಿಸಿ ಪರ್ಮಿಷನ್ ಕೊಡಬೇಕಾ ಬೇಡವಾ ಅನ್ನೋದು ಆ ಜವಾಬ್ದಾರಿ ನಂದು, ಆ ಡಿಸಿಷನ್ ನಂದು. ನಮ್ಮ ರಾಜ್ಯಕ್ಕೆ ಯಾವುದೇ, ನಮ್ಮ ಮಾನ ಮರ್ಯಾದಕ್ಕೆ, ನಮ್ಮ ಕನ್ನಡ ಹಾಗೂ ಕರ್ನಾಟಕ ಅಭಿಮಾನ ಮೇಲೆ ಯಾವುದೇ ಧಕ್ಕೆ ಆಗದಂತೆ ನಾನು ನನ್ನ ಕಾರ್ಯವನ್ನು ವಹಿಸ್ತೇನೆ.
ಕಾಂಗ್ರೆಸ್ಸಿನ ಬಗ್ಗೆ ಟೀಕೆ ಮಾಡುತ್ತಿದ್ದ ಬಿಜೆಪಿ ಈಗ ಒಡೆದ ಮನೆಯಾಗಿದೆ. ಕಾಂಗ್ರೆಸ್ ಪಕ್ಷದ ಬಗ್ಗೆ ಮಾತನಾಡುತ್ತಿದ್ದ ಬಿಜೆಪಿಯೇ ಈಗ ಒಡೆದ ಮನೆಯಾಗಿದೆ. ಕಾಂಗ್ರೆಸ್ ಯಾವುದೇ ಸಮಾವೇಶ, ಏನೇ ಕಾರ್ಯಕ್ರಮ ಮಾಡಿದರೂ ಜನಹಿತಕ್ಕಾಗಿ ಮಾಡುತ್ತದೆ. ಹುಬ್ಬಳ್ಳಿಯಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ ಹೇಳಿಕೆಯನ್ನ ನೀಡಿದ್ದಾರೆ.
ಹಾಂ, ಅವ್ರವ್ರು ಈಗಾಗಲೇ ಕೆಲವು ಮಂದಿ 5 ವರ್ಷ ಅಂತ ಹೇಳಿದ್ದಾರೆ. ನಿಮ್ಮ ಹುಬ್ಳಿಯಾಗ ಕೇಳಿರಲ್ಲ ನೀವು, ಕೆಲವು ಮಂದಿ 5 ವರ್ಷ ಅಂತ ಹೇಳ್ಯಾರ, ಕೆಲವರು ಹೀಗೆ ಹೇಳಿದಾರೆ, ಹಾಗೆ ಹೇಳಿದಾರೆ. ಇನ್ನು ಇದನ್ನ ಅಂತಿಮ ಹೇಳೋರು ಮುದ್ರೆ ಒತ್ತಾರು, ಡೆಲ್ಲಿಯಾಗ ಕೂತಾರ, ನೀವು ಅವ್ರನ್ನ ಕೇಳ್ಬೇಕು. ಈಗ 5 ವರ್ಷ, ಮುಂದಿನ ಅದು 5 ವರ್ಷ, ಏನು ಈಗ ವರ್ಷ, 3 ವರ್ಷ ಹೇಳಕ್ಕೆ ನಮ್ಮ ಕಡೆ ಅಥಾರಿಟಿ ಇಲ್ಲ, ನಮ್ಗೆ ಗೊತ್ತೂ ಇಲ್ಲ. ನಾವು ಕಾಂಗ್ರೆಸ್ಸಿನ ಶಾಸಕರು ಅಷ್ಟೇ, ಸಿಪಾಯಿಗಳಷ್ಟೇ, ಅದನ್ನು ಹೇಳ್ಬೋದು ರೀ. ಸೊ ಅದು ಅವರ ವೈಯಕ್ತಿಕ ಅಭಿಪ್ರಾಯ ಹೇಳಿರ್ಬೋದು. ಕೆಲವರು 5 ವರ್ಷ ಅಂತ ಹೇಳಿದ್ದಾರೆ, ಕೆಲವರು ಬದಲಾವಣೆ ಆಯ್ತು ಅಂತ ಹೇಳ್ಯಾರ, ಕೆಲವರು ಈ ರೀತಿ ಬಿ.ಆರ್. ಪಾಟೀಲ್ ಥರ ಹೇಳಿದ್ದಾರೆ. ತಮ್ಮ ತಮ್ಮ ವ್ಯಾಖ್ಯಾನ ಮಾಡಿದ್ದಾರೆ. ಆದರೆ ಅಂತಿಮವಾಗಿ ಅದು ಹೈಕಮಾಂಡ್ ನಿರ್ಧಾರ.
ಕೆಪಿಸಿ ಸಾರಥ್ಯವನ್ನು ಸತೀಶ್ ಜಾರಕಿಹೊಳಿ ಅವರು ಹೊರ್ತಾರೆ.
ಈಗ ಇಲ್ಲಿ ಖಾಲಿ ಇಲ್ಲರಲ್ಲ ಸರ್.
ಬದಲಾವಣೆ ಆಗುತ್ತೆ.
ಖಾಲಿ ಇಲ್ಲ ರೀ, ಖಾಲಿ ಆದ್ಮೇಲೆ ಅದ್ರ ಬಗ್ಗೆ ಚರ್ಚೆ.
ಅಲ್ಲ ಸರ್, ನಿಮ್ಮ ಸರ್ಕಾರ ಅಂಧರಿಗೆ ಕೊಡಬೇಕಾದಂತಹ ಅನುದಾನವನ್ನು ಕೊಡ್ತಾ ಇಲ್ಲ ಸರ್. ಗ್ಯಾರಂಟಿಗಳಿಗೆ ಅಂಧರ ಅನುದಾನವನ್ನು ಉಪಯೋಗ ಮಾಡಿಕೊಂಡಿದ್ದಾರೆ ಅಂತೇಳಿ ಅಸೋಸಿಯೇಷನ್ದವರು ಗಂಭೀರ ಆರೋಪ ಮಾಡಿದ್ದಾರೆ. ನಮಗೆ 50 ಅಂಧರದ ಏನು ಅಸೋಸಿಯೇಷನ್ ಇದೆ ಸರ್, 52 ಕೋಟಿ ರೂಪಾಯಿ ಹಣ ಬರ್ತಿತ್ತು, ಕೇವಲ 10 ಕೋಟಿ ರೂಪಾಯಿ ಕೊಟ್ಟಿದ್ದಾರೆ ನಮಗೆ.
ನೋಡಿ, ಸರ್ಕಾರದಾಗೂ ಪಾರ್ಟ್ ಪಾರ್ಟಾಗಿ ಕೊಡ್ತೀವಿ ನಾವು. 52 ವರ್ಷಕ್ಕೆ ಕೊಡೋದಿದ್ರೆ ನಿಮಗೂ ಗೊತ್ತಿದೆ, ಒಂದು ಸಲ ಸರ್ಕಾರ ಎಲ್ಲೂ ಫುಲ್ ಪೇಮೆಂಟ್ ಮಾಡೋದಿಲ್ಲ, ಹಂತ ಹಂತವಾಗೇ ಮಾಡ್ತಾರೆ. ಯಾವುದೇ ಇಲಾಖೆಗೆ ಅನುದಾನ ಕೊಡ್ತಾರೆ, ಪಾರ್ಟಲ್ಲೇ ಕೊಡ್ತೀವಿ ನಾವು. 10 ಕೋಟಿ ಕೊಟ್ಟಿರ್ಬೋದು. ಸೊ ಇನ್ನು ರಿಮೈನಿಂಗ್ 40 ಕೋಟಿ ಕೊಡಬೇಕಾಗ್ತದೆ, ಕೊಡ್ತೀವಿ, ಅದ್ರಲ್ಲಿ ಏನು ಪ್ರಶ್ನೆ ಇಲ್ಲ.
ಸರ್, ಈ ಸಚಿವ ಸಂಪುಟ ವಿಸ್ತರಣೆ ಮಾತು ಕೇಳೋದಕ್ಕೆ ಸಚಿವರ ಒಂದು ಪರ್ಫಾರ್ಮೆನ್ಸ್ ಸೀಟ್ ತೆಗೆದುಕೊಂಡು ಹೋಗಿದ್ದಾರೆ, ಮಾತುಕತೆ ನಡೀತಿದೆ. ಸರ್ಜರಿ ಆಗುತ್ತಾ ಅಥವಾ ಸರ್ ಬದಲಾವಣೆ ಆಗುತ್ತಾ?
ಅದು ಹೈಕಮಾಂಡಿಗೆ ಬಿಟ್ಟಂದು ಯಾವ ಬೇಕಾದಾಗ ಟೈಮ್ನಾಗೂ ಮಾಡ್ಬೋದು.
ಅಲ್ಲ, ಗೊಂದಲ ಆಗ್ತದೆ ಸರ್, ಪುನರಾಚನೆ ಆಗುತ್ತೋ ಅಥವಾ
5 ವರ್ಷ
ಅಲ್ಲ,
ವಿಸ್ತರಣೆ ಆಗುತ್ತೋ?
ಯಾವಾಗ 5 ವರ್ಷ ಯಾವುದೇ ಪಕ್ಷ JDS, BJP, ಕಾಂಗ್ರೆಸ್ನಲ್ಲಿ 34 ಜನ 5 ವರ್ಷ ಇದ್ದಿದ್ದು ಉದಾಹರಣೆಗಳು ಎಲ್ಲೂ ಇಲ್ಲವೇ ಇಲ್ಲ.
ಪರ್ಫಾರ್ಮೆನ್ಸ್ ವರದಿ ಸಿದ್ಧತೆ ಆಗಿದ್ದಂತ
ಅದು 2 ವರ್ಷಕ್ಕೂ ಚೇಂಜ್ ಮಾಡಿದ್ದಾರೆ, 3 ವರ್ಷ ಮಾಡಿದ್ದಾರೆ, 4 ವರ್ಷ, ಕನಿಷ್ಠ 2-3 ಸಾರಿಯಾರ ಒಂದು ಅವಧಿಯಲ್ಲಿ ಚೇಂಜ್ ಮಾಡಿದಂಥ ಉದಾಹರಣೆಗಳು ನಾವು ನೋಡಿದ್ದೀವಿ. ಇಲ್ಲಿ ಹಾಗೆ ಆದ್ರೆ ಆಗಿರ್ಬೋದು, ಅದರಲ್ಲಿ ಏನಂಥದ್ದು ಮಹತ್ವ ಏನಿದೆ ಅಂದ್ರೆ ಹಿಂದಿನ ಎಲ್ಲ ಸರ್ಕಾರ ತೆಗೆದುಕೊಳ್ಳ ಎಲ್ಲರೂ ಮಾಡಿದ್ದಾರೆ. ಯಾರು ಫುಲ್ ಪ್ಲೇಜಿ ಮುಖ್ಯಮಂತ್ರಿಗಳೂ ಬದಲಾವಣೆ ಆಗಿದ್ದಾರೆ. ಹಿಂದೆ BJPಯಲ್ಲಿ 3 ಮಂದಿ ಆದರು. ಸೊ ಹೀಗಾಗಿ ಅದು ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ ಅಥವಾ ಅವರ ಆಡಳಿತಕ್ಕೆ ಅನುಗುಣವಾಗಿ ಬದಲಾವಣೆ ಮಾಡ್ತಾರೆ.
ಇದು ಪುನರ್ರಚನೆಯೋ ಸರ್, ವಿಸ್ತರಣೆಯೋ ಸರ್? ಇದು
ಎರಡೂ ಅಲ್ಲ, ಅದರಲ್ಲಿ ಎರಡೂ ಅರ್ಥ ಆಗೈತಿ. ಈಗ ನೀವು ತೆಗೆದ ಮ್ಯಾಗ ತೊಗೊಳ್ಳೇಬೇಕಲ್ಲ, ಒಂದು ಮೈನಸ್ ಸರ್ ಮತ್ತು ಹಾಕಿರೋದು ವಿಸ್ತರಣೆ ಆಗ್ತದೆ.
ಸರ್, ಈಗ
ಎರಡೂ ಅರ್ಥ ಒಂದೇ ಅದು.
नमस्कार सभी किसान भाइयों का स्वागत है हमारे YouTube channel में। किसान भाइयों, आप लोगों को पता ही है कि हम लोग आप लोगों के लिए लेकर आते रहते हैं गाय और भैंस सेल के लिए। किसान भाइयों, जो ये मुर्रा नस्ल की जोटी आप देख रहे हैं, इसका है 18 किलो दूध है और 70,000 रुपया कीमत है। किसान भाइयों, दूसरे ब्यांत में है मगर इसके कटड़ी है किसान भाइयों, और 15 दिन की ब्याई है। किसान भाइयों, जो ये स्क्रीन पे जो सोनू जाट का नंबर है, जो डेयरी फार्म का मालिक है, उससे बात करके ये भैंस आप मंगा सकते हैं। किसान भाइयों, किसान भाइयों, चाहे आप कहीं से भी हो, जो आपका आधार कार्ड होगा उसी एड्रेस पे आपको डिलीवरी करेंगे किसान भाइयों। गारंटी के साथ में डिलीवरी होता है, पूरा जिम्मेदारी से पशु दिया जाता है। किसान भाइयों, जो ये पहले ब्यांत की झोटी देख रहे हैं मुर्रा नस्ल की, इसका प्रेजेंट टाइम में 14 लीटर दूध तैयार है। कीमत इसकी 60,000 रुपये रेट है, मगर इसके कटड़ी है किसान भाइयों। किसान भाइयों, जो ये आप गिर गाय देख रहे हैं, इसका 18 किलो दूध है और 35,000 रुपये रेट है किसान भाइयों। दूसरे ब्यांत में 10 दिन की ब्याई है, बछिया साथ में। ऑल इंडिया डिलीवरी करते हैं किसान भाइयों, चाहे आप कहीं से भी हो, हरियाणा से, पंजाब से, गुजरात से और छत्तीसगढ़, बिहार, पंजाब, उड़ीसा, कर्नाटक, तमिलनाडु, कहीं से भी हो चाहे आप, ऑल इंडिया डिलीवरी करेंगे किसान भाइयों। ऑनलाइन बिजनेस है, होम डिलीवरी होता है किसान भाइयों। डेयरी फार्म से गारंटी का माल होता है किसान भाइयों। किसान भाइयों, जो ये आप जर्सी देख रहे हैं, इसका 25 लीटर दूध है और 45,000 रुपये रेट है किसान भाइयों। और 16-17 दिन की ब्याई है, दूसरे ब्यांत में है, नीचे बाछी है। किसान भाइयों, आधार कार्ड का जो एड्रेस होता है, टोकन के साथ में आपको डिलीवरी करते हैं, परमिशन के साथ में डिलीवरी करेंगे किसान भाइयों, पूरी जिम्मेदारी के साथ में। घर पे पहुंचने के बाद में 5 दिन 6 दिन दोनों तीनों टाइम का दूध निकाल के चेक करा के तब आपसे पैसा लेंगे किसान भाइयों। पूरी जिम्मेदारी है किसान भाइयों। हमारे पास में एक ही पशु नहीं है, हमारे पास में गिर है, साहिवाल है, HF है, अमेरिकन है, जर्सी है, थार पारकर है, हरियाणवी है, यानी कि हमारे पास में मुर्रा नस्ल की झोटी मिलती है। हमारा डेयरी फार्म है जो 4-5 हजार पशु है डेयरी फार्म पर। पूरी जिम्मेदारी है किसान भाइयों, कहीं से भी हो चाहे आप, आपका आधार कार्ड लगेगा, जो आधार कार्ड होगा उसी एड्रेस पे किसान भाइयों डिलीवरी करेंगे। किसान भाइयों, जो ये आप थार पारकर साहिवाल मिक्स में देख रहे हैं आप, इसका 18 किलो दूध है और 35,000 रुपया रेट है, दूसरे ब्यांत में है, नीचे बाछी है किसान भाइयों। अच्छी नस्ल है, बिल्कुल शांत स्वभाव की गौ माता है किसान भाइयों। सोनू कुमार जाट से संपर्क करो, ये जो डेयरी फार्म का जो मालिक है सोनू जाट का नंबर स्क्रीन पे दिया है किसान भाइयों, मालिक से बात करो और ये गाय भैंस आप मंगाइए किसान भाइयों। चाहे आप कितनी भी ले सकते हैं और बाकी पशु हमारे पास में प्रेजेंट टाइम में मिलते हैं किसान भाइयों। डिलीवरी होता है डेयरी फार्म से, टोकन मनी के साथ में डिलीवरी होता है, पूरे जिम्मेदारी के साथ। जय हिंद, जय गौ।